ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ.
ಇದೊಂದು ತೂಫಾನ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಓಕೆ.
cruiser.
ಹಾಂ ಸರ್.
ಎಷ್ಟು ಮಾಡಲ್ ಇದೆ?
ಅದು ಎರಡು ಸಾವಿರದ ಎಂಟು ರೀ.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಐದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಫ್ರೆಶ್ ಇದೆ ರೀ.
ಫ್ರೆಶ್ ಆಗಿ ಮಾಡಿಸಿದಾರಾ?
ಹಾಂ, ಇನ್ಸೂರೆನ್ಸ್ ಇನ್ನೂ ಎಂಟು ತಿಂಗಳು ಇದೆ ರೀ.
ಹಾಂ.
ಫಿಟ್ನೆಸ್ ಮಾಡಿ ಇವಾಗ ಐದು ಇನ್ನೂ ಮೂರು ತಿಂಗಳು ಐತಿ, ಮೂರು ತಿಂಗಳು ಐತೆ ನೋಡಿರಿ.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ, ನಾ ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಅಷ್ಟು ನಾನು ನೋಡಿಲ್ಲ ಸರ್.
ಟೈರ್ಗಳನ್ನು?
ಟೈರ್ ಎರಡು ಸಿಲ್ ಐತ್ರಿ.
ಹಾಂ.
ಈಗ ಮೊನ್ನೆ ಹಾಕ್ತೀನಿ ರೀ.
ಹ್ಞೂ ಹ್ಞೂ
ಹ್ಞೂ, ಮತ್ತೆರಡು ಗ್ರೂಪ್.
ಇದು ಇಂಟೀರಿಯರ್ ಏನೇನು ಹಾಕ್ಸಿದಾರೆ ಗಾಡಿಗೆ ಎಕ್ಸ್ಟ್ರಾ?
ಏನು ಸರ್?
ಎಕ್ಸ್ಟ್ರಾ ಫಿಟ್ ಏನೇನು ಮಾಡಿಸಿದಾರ ಅಂದ ಗಾಡಿಗೆ?
ಸರ್, ಉಪ್ಪರ್ ಇದೆ ಒಳಗೆಲ್ಲ.
ಹಾಂ.
ಎಲ್ಲ ಸಿಸ್ಟಮ್, ಆಲ್ ಸಿಸ್ಟಮ್ ಇದೆ.
ಲೈಟಿಂಗ್ಸ್ ಎಲ್ಲ ಹಾಕ್ಸಿದ್ದೀರಾ?
ಹಾಂ ಸರ್.
ಲೈಟಿಂಗ್ಸ್ ಎಲ್ಲ ಇದೆಯಾ ಅಂತ.
ಏ, ಲೈಟಿಂಗ್ಸ್ ಎಲ್ಲ ಇದೆ, ಬೆಸ್ಟ್ ಇದೆ.
ಹೌದಾ?
ಹಾಂ, ಸೀಟಿಂಗ್ ಗೀಟಿಂಗ್ ಎಲ್ಲ ಕುಷನ್ ಮಾಡ್ತೀನಿ ಸರ್, ಬೆಸ್ಟ್.
ಹಾಂ ಹಾಂ ಗಾಡಿನ ರೆಸ್ಟ್ ಗಿಸ್ಟ್ ಏನು ಹಿಡ್ದಿರಲ್ಲ ಒಳಗಡೆ?
ಹಾಂ. ಏನು ಸರ್?
ಏನು ತುಕ್ಕಿಗೆ ಏನು ಹಿಡಿದಿಲ್ಲ ತಾನೆ ಗಾಡಿ?
ಏನು ಏನಿಲ್ಲ ಸರ್, ಏನೂ ಇಲ್ಲ.
ಆ ಥರ ಏನಾಗಿಲ್ಲ?
ಏನು ಏನಿಲ್ಲ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಇದು ಸರ ಕಮಲಾಪುರ, ಗುಲ್ಬರ್ಗ ಐತಲ್ರಿ.
ಹಾಂ.
ಅಲ್ಲಿದು ಒಂದು ಐವತ್ತು ಕಿಲೋಮೀಟರ್ ಬರ್ಬೇಕು ಸರ್.
ಗುಲ್ಬರ್ಗ ಇದೆನಾ?
ಹಾ, ಕಮಲಾಪುರ ಅಂತ ರೀ.
ಹಾಂ.
ಕಮಲಾಪುರದಿಂದ ಒಳಗೆ ಬರ್ಬೇಕು ಸರ್, ಒಂದು ಐದು ಕಿಲೋಮೀಟರ್ ಒಳಗೆ ಬರ್ಬೇಕು ಅಷ್ಟೇ.
ಹ್ಞೂ, ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾಲ್ಕು ಎಪ್ಪತ್ತು ಸರ್.
ನಾಲ್ಕು ಎಪ್ಪತ್ತು ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು, ಎರಡು ಸಾವಿರದ?
ಎಂಟು ಸರ್.
ಎರಡು ಸಾವಿರದ ಎಂಟು. ಓನರ್ ಎಷ್ಟು ಅಂದರೆ?
ಐದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ ಸರ್.
ಎಷ್ಟು ಇದು ಎಷ್ಟು ಹೇಳ್ತೀರಾ?
ಹಾಂ ಸರ್.
ನಾಲ್ಕು ಲಕ್ಷ ಎಷ್ಟು ಹೇಳ್ತೀರಾ ರೇಟು?
ರೇಟಾ ಸರ್?
ಹಾಂ.
ನಾಲ್ಕು ಎಪ್ಪತ್ತು.
ನಾಲ್ಕು ಎಪ್ಪತ್ತು ಹೇಳ್ತಿದ್ದೀರಾ. ನಿಮ್ಮ ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಒಂದು ಐದು ಆ ಕಡೆ ಆಗ್ಬೋದು ಸರ್, ನಾಲ್ಕು ಅರವತ್ತೈದು, ಅರವತ್ತು ಫೈನಲ್ ಸರ್.
ನಾಲ್ಕು ಅರವತ್ತು ಫೈನಲ್.
ಹಾಂ.
ಒಂದು ಹತ್ತು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ sir.
Okay okay, update ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay sir.
Thank you.
Okay sir.